ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ತುಂಬ ಈಸಿಯಾಗಿ ಡಯಟ್ ಮಾಡೋರಿಗೆ, ಮಕ್ಕಳಿಗೆ, ವೃದ್ಧರಿಗೆ ಎಲ್ಲರಿಗೂ ಯೂಸ್ ಆಗುವಂತಹ ಈ ಒಂದು ರೆಸಿಪಿನ ಮಾಡಿ ತೋರಿಸ್ತಾ ಇರೋದು ಪಡ್ಡು ಮತ್ತು ದೋಸೆ. ಇವೆರಡು ರೆಸಿಪಿನ ನೀವು ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ಹೆಸ್ರು ಕಾಳು ಮಡಿಕೆ ಕಾಳಿಂದ ನಾನು ಮಾಡ್ತಾ ಇರೋದು. ರಾತ್ರಿ ನೆನೆಸಿಟ್ಟಿರುವಂತಹ ಹೆಸ್ರು ಕಾಳು, ಮಡಿಕೆ ಕಾಳು, ಕರಿಬೇವು, ಕೊತ್ತಂಬರಿ, ಈರುಳ್ಳಿ ಒಂದು ಅರ್ಧ ಕಪ್ನಷ್ಟು, ಖಾರಿಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಇಷ್ಟು ನಾವು ರೆಡಿ ಮಾಡ್ಕೊಂಡಿರೋದು. ಈಗ ರುಬ್ಕೋಬೇಕು ಹೆಸ್ರು ಕಾಳು ಮತ್ತು ಮಡಿಕೆ ಕಾಳು. ಇದನ್ನು ನಾವು ಒಂದು ಮಿಕ್ಸಿ ಜಾರಿಗೆ ತೊಗೊಂಡು ಅದಕ್ಕೆ ಚೆನ್ನಾಗಿ ಕಾಳನ್ನ ವಾಶ್ ಮಾಡಬೇಕ್ರಿ. ಯಾಕಂದರೆ ನೈಟ್ ನೆನೆಸಿರ್ತೀವಲ್ಲ, ಅಂದರೆ ಹುಳಿ ವಾಸನೆ ಬರಬಾರ್ದು ಅಂತೇಳಿ ಚೆನ್ನಾಗಿ ವಾಶ್ ಮಾಡ್ಕೊಂತಿರೋದು. ನೀವು ಮೊಳಕೆ ಕಟ್ಟಿನೂ ಈ ಥರ ಒಂದು ರೆಸಿಪಿನ ನೀವು ರೆಡಿ ಮಾಡ್ಕೋಬೋದು. ನೀವು ಹಸಿ ಮೆಣ್ಸಿನ್ಕಾಯಿನ ಡೈರೆಕ್ಟಾಗಿ ಹಾಕೋದು ಹಾಕ್ಬೋದು. ನಮ್ಮ ಮನೇಲಿ ಸಣ್ಣ ಮಕ್ಕಳಿದ್ದಾವೆ, ಅವು ಡೈರೆಕ್ಟಾಗಿ ಹಸಿಮೆಣ್ಸಿನ್ಕಾಯಿ ಹಾಕಿದರೆ ತಿನ್ನಲ್ಲ. ಹಾಗಾಗಿ ನಾನು ಡೈರೆಕ್ಟಾಗಿ ಮಿಕ್ಸಿ ಜ ಮಿಕ್ಸಿಗೇ ಹಾಕ್ಕೊತಾ ಇದ್ದೀನಿ. ನೀವು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಈರುಳ್ಳಿ ಜೊತೆನೇ ಹಾಕ್ಕೋಬೋದು. ಈಗ ನಾನು ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇರೋದು. ಈಗ ನಾನು ನುಣ್ಣಗೆ ರುಬ್ಕೊಂಡು ಬರ್ತೀನಿ ರೀ. ನೀವು ಒಳಕಲ್ಲಲ್ಲಾದ್ರೂ ರುಬ್ಕೋಬೋದು, ಇಲ್ಲ ಅಂತಂದರೆ ಈ ಮಿಕ್ಸಿ ಜಾರಲ್ಲಾದ್ರೂ ರುಬ್ಬ್ರಿ, ಚೆನ್ನಾಗಿರುತ್ತೆ. ನೀವು ಮಕ್ಕಳಿಗೆ ಏನಾದರೂ ಇನ್ಫೆಕ್ಷನ್ ಆದರೆ, ಅಂದರೆ ಜಾಸ್ತಿ ಕಫ ಆ ಥರ ಎಲ್ಲ ಯೂಸ್ ಆಗ್ತಾಯಿದ್ರೆ ನೀವು ಕಾಳು ಮೆಣಸಿನ ಪುಡಿನೂ ಬಳಸ್ಬೋದು ರೀ, ಚೆನ್ನಾಗಿರುತ್ತೆ. ಮತ್ತು ಮಕ್ಕಳಿಗೂ ಚೆನ್ನಾಗೇ ಇದು. ನೋಡಿ, ಈ ಡಯಟ್ ಮಾಡೋರಿಗಂತೂ ತುಂಬ ಯೂಸ್ ಆಗುತ್ತೆ. ನೋಡಿ, ನಾನು ನೀರೇನು ಎಕ್ಸ್ಟ್ರಾ ಏನು ನೀರು ಆ್ಯಡ್ ಮಾಡ್ತಾಯಿಲ್ಲ. ಡೈರೆಕ್ಟಾಗಿ ಕೊತ್ತಂಬರಿ, ಕರಿಬೇವು ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂತಹ ಈರುಳ್ಳಿನೂ ಹಾಕ್ತಾಯಿದ್ದೀನಿ. ನೀವು ಎಕ್ಸ್ಟ್ರಾ ತರಕಾರಿನೂ ಆ್ಯಡ್ ಮಾಡ್ಬೋದು, ನಾನು ಎಕ್ಸ್ಟ್ರಾ ಹಾಕ್ತಾಯಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಎಕ್ಸ್ಟ್ರಾ ತರಕಾರಿಗಳನ್ನೆಲ್ಲ, ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ವೀಡಿಯೋ ಮಾಡಿ ತೋರಿಸ್ತೀನಿ. ಸ್ವಲ್ಪ ಜೀರಿಗೆನೂ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಬೇಗ ಡೈಜೆಷನ್ ಆಗಲಿ ಅಂತೇಳಿ. ನೋಡಿ, ಮಕ್ಕಳು ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಮನೆಗೆ ಮನೆಯಲ್ಲಿ ನೀವು ಬ್ರೇಕ್ಫಾಸ್ಟ್ಗೂ ರೆಡಿ ಮಾಡ್ಕೋಬೋದು ಈ ಒಂದು ರೆಸಿಪಿನ. ಮತ್ತು ಲಂಚ್ ಬಾಕ್ಸ್ಗೆಲ್ಲ ಮಕ್ಕಳಿಗೆ ವೆರೈಟಿ ವೆರೈಟಿಯಾಗಿ ಮಾಡಿಕೊಟ್ರೆ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಒಂದೇ ಥರ ಅಂದರೆ ಅವರು ಇಷ್ಟಪಟ್ಟು ತಿನ್ನಲ್ಲ, ಮನೇಲಿ ಮನೆಗೆ ಉಳಿಸ್ಕೊಂಡು ಬಂದುಬಿಡ್ತಾರೆ ರೈಸ್ ಐಟಮ್ ಆ ಥರ ಎಲ್ಲ ಕಟ್ಟಿದರೆ. ಈ ಥರ ಒಂದು ರೆಸಿಪಿನ ಮನೇಲಿ ಮಾಡಿಕೊಡ್ರಿ, ಚೆನ್ನಾಗಿರುತ್ತೆ. ಈಗ ನೋಡಿ, ಡಯಟ್ ಮಾಡೋರಿಗಂತೂ ಸಖತ್ತಾಗಿ ಯೂಸ್ ಆಗುತ್ತೆ ರೀ. ಅಂದರೆ ಎಕ್ಸ್ಟ್ರಾ ನಾನು ರೈಸ್ ಐಟಮ್ ತಿಂದೆ ನಾವು ಡಯಟ್ ಮಾಡ್ತೀವಿ ಅನ್ನೋರಿಗೆ ತುಂಬ ಯೂಸ್ಫುಲ್ ಆಗುವಂತಹ ಈ ಒಂದು ವಿಡಿಯೋ. ನೋಡಿ, ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕನೂ ನೋಡಿ, ಚೆನ್ನಾಗಿದೆ. ನೀವು ಮನೇಲಿ ಈ ಥರ ಟ್ರೈ ಮಾಡಿ ನೋಡಿ. ನಾನು ತಿಂಡಿ ಸ್ಪೂನಿಂದನೇ ಹಾಕ್ತಾ ಇರೋದು, ಯಾಕಂದರೆ ಅದು ಸ್ವಲ್ಪ ಗಟ್ಟಿಗಿದೆ, ನಾವು ದೊಡ್ಡ ಸ್ಪೂನಿಂದ ಹಾಕಿದರೆ ಸರಿಗೆ ಬರಲ್ಲ. ಹಾಗಾಗಿ ನೋಡಿ, ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿದೆ, ಚೆನ್ನಾಗಿ ಬೆಂದಿದೆ. ಅಂದರೆ ನೀವು ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯಿಸಬೇಡಿ, ಯಾಕಂದರೆ ಸೀದೋಗ್ಬಿಡುತ್ತೆ, ಚೆನ್ನಾಗಿ ಬರಲ್ಲ. ಈಗ ನಾನು ಲಿಡ್ ಓಪನ್ ಮಾಡಿಬಿಟ್ಟು ಎಲ್ಲ ಮತ್ತೆ ಉಲ್ಟಾ ಹಾಕ್ತಾಯಿದ್ದೀನಿ. ಪಡ್ಡು ಉಲ್ಟಾ ಹಾಕ್ಬಿಟ್ಟು ಒಂದು ಐದು ನಿಮಿಷ ಕಡಿಮೆ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯಿಸ್ತಾಯಿದ್ದೀನಿ. ಈಗ ನಾವು ತುಪ್ಪ ರೆಡಿ ಮಾಡ್ಕೋಬೇಕು ಮೇಲೆಲ್ಲ ಹಚ್ಚೋಕ್ಕೆಲ್ಲ. ನಾನು ಎಕ್ಸ್ಟ್ರಾ ಗ್ಯಾಸ್ ಆನ್ ಮಾಡಿಬಿಟ್ಟು ಗ್ಯಾಸ್ ವೇಸ್ಟ್ ಮಾಡಬಾರ್ದು ಅಂತೇಳಿ ಒಂದು ಬೌಲ್ಗೆ ತುಪ್ಪ ಹಾಕ್ಬಿಟ್ಟು ಸ್ವಲ್ಪ ಇಲ್ಲೇ ಮೇಲೆ ಕಾದಿರುತ್ತಲ್ಲ ಅಲ್ಲಿದ್ಮೇಲೆ ಅದ್ರ ಮೇಲೇ ಹಾಕಿ ಇಡ್ತಾಯಿದ್ದೀನಿ. ನೋಡಿ, ತುಪ್ಪ ಸ್ವಲ್ಪ ಬಿಸಿಯಾಗಿದೆ. ನಮ್ಮ ಮಕ್ಕಳು ಸ್ವಲ್ಪ ಬೌಲಲ್ಲೆಲ್ಲ ಹಾಕ್ಕೊಟ್ರೆ ವೇಸ್ಟ್ ಮಾಡಿಬಿಡ್ತಾರೆ. ತುಪ್ಪದ ರೇಟ್ ತುಂಬ ರೇಟ್ ಗಗನಕ್ಕೆ ಏರ್ಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಲೈಟಾಗಿ ನಾನು ಡೈರೆಕ್ಟಾಗಿ ಇಲ್ಲೇ ಹಚ್ಬಿಟ್ಟು ಪ್ಲೇಟ್ಗೆ ಹಾಕಿ ಕೊಡ್ತೇನೆ ರೀ. ಡೈರೆಕ್ಟಾಗಿ ಇವು ಸ್ಕೂಲಿಂದ ಬರೋ ಟೈಮು, ಹಾಗಾಗಿ ಅವರು ಅವಳಿಗೋಸ್ಕರ ನಾನು ರೆಡಿ ಮಾಡ್ತಾಯಿರೋದು. ಈಗ ರೆಡಿ ಆಗಿದೆ ನೋಡಿ, ಸಖತ್ತಾಗಿರುತ್ತೆ. ನೀವು ಮನೆಯಲ್ಲಿ ವೃದ್ಧರಿಗೆ ಅಂದರೆ ವಯಸ್ಸಾದವ್ರಿಗೆ ಮಾಡಿಕೊಡ್ರಿ, ತುಂಬ ಇಷ್ಟಪಟ್ಟು ತಿಂತಾರೆ. ಹೆಸ್ರು ಕಾಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಇದಕ್ಕೇನು ನೀವು ಚಟ್ನಿ ಏನು ಏನು ಬೇಕಾಗಿಲ್ಲ, ಡೈರೆಕ್ಟಾಗಿ ಹಾಗೆ ತಿನ್ಬೋದು. ಚಟ್ನಿ ಬೇಕು ಅಂದರೆ ಹಸಿ ಕೊಬ್ಬರಿ ಚಟ್ನಿ ಬರುತ್ತಲ್ಲ, ಅದನ್ನ ಬೇಕಾದರೆ ರೆಡಿ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ. ಈಗ ನಾನು ಉಳಿದಿರುವಂಥ ಹಿಟ್ಟು ಇತ್ತಲ್ಲ, ಅದಕ್ಕೆ ನಾನು ಸ್ವಲ್ಪ ನೀರು ಹಾಕಿಬಿಟ್ಟು ದೋಸೆನೇ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನಾನು ಒಂದು ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ನಾನ್ ಸ್ಟಿಕ್ ಪ್ಯಾನ್ ತೊಗೊಂಡಿರೋದು. ನಿಮ್ಮ ಕಡೆ ಯಾವುದಿದ್ರೂ ಓಕೆ, ನಾನ್ ಸ್ಟಿಕ್ ದೋಸೆ ಅನ್ಸಿದ್ರು ಓಕೆ, ಪಾನ್ ಅಂದ್ಬಿಟ್ಟೆ ಸಾರಿ. ಈಗ ನೋಡಿ, ಇದಕ್ಕೆ ನಾವು ಸ್ವಲ್ಪನೇ ನೀರು ಹಾಕ್ತಾ ಇರೋದು. ನಿಮಗೆ ಜಾಸ್ತಿ ಸ್ವಲ್ಪ ನೀರು ಹಾಕಿಬಿಟ್ಟು ಇನ್ನೊಂದು ದೋಸೆ ಮಾಡಿ ತೋರಿಸ್ತೀವಿ. ನೋಡಿ, ಮಡಿಕೆ ಕಾಳು ತಿಂದರೆ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಅಂತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಸಖತ್ತಾಗಿ ಬಂದಿರುತ್ತೆ ರೀ. ಈಗ ನನ್ನ ಮಗಳು ಬಂದಿದ್ದಾಳೆ, ಅವಳಿಗೆ ರೆಡಿ ಮಾಡಿ ಕೊಡ್ತಾಯಿದ್ದೀನಿ. ಮ ಹೆಸ್ರು ಕಾಳು ತಿಂದರೆ ದೇಹಕ್ಕೆ ತಂಪು, ಮಡಿಕೆ ಕಾಳು ತಿಂದರೆ ಮೆಮೊರಿ ಪವರ್ ಜಾಸ್ತಿ ಅಂತಾರೆ. ನೀವು ಆದಷ್ಟು ಇದನ್ನು ಜಾಸ್ತಿ ಬಳಸ್ರಿ, ಚೆನ್ನಾಗಿರುತ್ತೆ. ಈಗ ನೋಡಿ, ಡಯಟ್ ಮಾಡೋರಿಗಂತೂ ರೈಸ್ ಐಟಮ್ ಅವೇನು ತಿನ್ನಂಗಿಲ್ಲಲ್ಲ, ಅವ್ರಿಗೆ ತುಂಬ ಯೂಸ್ ಆಗುತ್ತೆ. ಮತ್ತು ನೀವು ಮೊಳಕೆ ಕಾಳುಗಳಿಂದ ಈ ಥರ ಒಂದು ರೆಸಿಪಿನ ನೀವು ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಈಗ ನಾನು ನೆಕ್ಸ್ಟು ಎಲ್ಲ ಥರ ವೆಜಿಟೇಬಲ್ಸ್ನ ಹಾಕಿಬಿಟ್ಟು ನಿಮಗೆ ದೋಸೆನೂ ಮತ್ತು ಪಡ್ಡುನೂ ಮಾಡಿ ತೋರಿಸ್ತೀನಿ. ಬೌಲ್ಗೆಲ್ಲ ಹಾಕ್ಕೊಟ್ರೆ ವೇಸ್ಟ್ ಮಾಡಿಬಿಡ್ತಾರೆ, ಹಾಗಾಗಿ ನಾನು ಸ್ವಲ್ಪ ಮೇಲೇ ದೋಸೆಗೂ ಹಂಚ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸಖತ್ತಾಗಿರುತ್ತೆ ರೀ, ಸ್ಮೂತಾಗಿ ಬರುತ್ತೆ. ನಿಮಗೆ ಕ್ರಂಚಿಯಾಗಿ ಬರಬೇಕು ಅಂತಂದರೆ ಇನ್ನೂ ಸ್ವಲ್ಪ ಹೊತ್ತು ಬೇಯಿಸ್ಬೋದು. ನನಗೆ ಕ್ರಂಚಿಯಾಗಿ ಬೇಡ, ಮಕ್ಕಳು ತಿಂತಾರೆ ಸ್ಮೂತಾಗಿದೆ ಇದ್ದರೆ. ಹಾಗಾಗಿ ನನ್ನ ಸಣ್ಣ ಮಗಳು ಒಂದೂವರೆ ಒಂದೂವರೆ ವರ್ಷ ಏನೂ ಆಗಿಲ್ಲ, ಒಂದು ವರ್ಷದ ಮೇಲೆ ನಾಲ್ಕು ತಿಂಗಳು ಅವಳಿಗೆ. ಅವಳು ತುಂಬ ಇಷ್ಟಪಟ್ಟು ತಿಂತಾರೆ, ಅವಳು ಸ್ವಲ್ಪ ಮೆತ್ತಗಿದ್ರೆ, ಹಾಗಾಗಿ ಅವಳಿಗೋಸ್ಕರ ನಾನು ಮೆತ್ತಗೆ ಮಾಡಿಕೊಡ್ತಾಯಿದ್ದೀನಿ. ಈಗ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ನೀರು ಹಾಕಿಬಿಟ್ಟು ಈ ತೆಳ್ಳಗೆನೆ ಈ ಥರ ಒಂದು ದೋಸೆನ ಹಾಕಿ ತೋರಿಸ್ತಾ ಇದ್ದೀನಿ. ಪಟ್ ಪಡ್ಡುಗೆ ಮಾತ್ರ ಸ್ವಲ್ಪ ಜಾಸ್ತಿ ಈ ಥರ ನೀರು ಹಾಕ್ಕೋಬೇಡಿ, ಚೆನ್ನಾಗಿ ಬರಲ್ಲ. ನಾನು ಫಸ್ಟ್ ಟೈಮಲ್ಲಿ ನಾನು ತುಂಬ ವೇಸ್ಟ್ ಮಾಡಿದ್ದೀನಿ, ನೀವು ವೇಸ್ಟ್ ಮಾಡಬೇಡಿ. ಯಾಕಂದರೆ ಕಾಳುಗಳು ಅದೆಲ್ಲ ಕಷ್ಟಪಡ್ತಾ ಇರ್ತಾರೆ, ಅದೆಲ್ಲ ರೆಡಿ ಮಾಡೋದು ತುಂಬ ಈಸಿ ಏನಲ್ಲ. ನಾವು ದುಡ್ಡು ಕೊಟ್ಟು ಬೇಗ ತೊಗೊತೀವಿ, ಬಟ್ ಅದನ್ನೆಲ್ಲ ಪ್ರಿಪೇರ್ ಮಾಡಿ ನಮಗೆ ಮಾರಾಟಕ್ಕೆ ತಂದು ಕೊಡ್ತಾರಲ್ಲ ರೈತರು, ಅವರಿಗೆ ತುಂಬ ಕಷ್ಟಪಟ್ಟು ತಂದು ಕೊಡ್ತಾರೆ. ಅದನ್ನೆಲ್ಲ ನಾವು ಉಳಿಸ್ಕೋಬೇಕು ಅಂತಂದರೆ ಏನು ವೇಸ್ಟ್ ಮಾಡಬೇಡಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇದ್ರ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ, ಸಖತ್ತಾಗಿದೆ ರೀ. ಈ ಒಂದು ರೆಸಿಪಿನ ನೀವು ಮನೇಲಿ ಮಾಡ್ಕೊಂಡು ತಿನ್ನಿ. ನಾನು ಏನಾದರೂ ತಪ್ಪು ಮಾಡಿದರೆ ಕ್ಷಮಿಸಿ, ಆಯಿತಾ? Thank you. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಬನ್ನಿ ತಿನ್ನೋಣ, ತುಂಬ ಚೆನ್ನಾಗಿದೆ. Thank you.